ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ಜಿಲ್ಲೆಯ kurugodu ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುರಿಗಾರರ ಇವತ್ತು ತಾಯಿ ಮತ್ತು ಮೂರು ಮಕ್ಕಳ ಆತ್ಮಹತ್ಯೆ ಭಾಳ ದುಃಖಕರವಾದಂಥ ಸಂಗತಿ. ಅವರು ಮೂಲತಃ ಬೆಳಗಾಂ ಜಿಲ್ಲೆಯಿಂದ ಇಲ್ಲಿ ಬೇಸಿಗೆ ಸಂದರ್ಭದಲ್ಲಿ ಕುರಿಗಳು ಮತ್ತು ದನಗಳು ಕಾಯೋದಕ್ಕಾಗಿ ಮತ್ತು ಅವರ ಸಂರಕ್ಷಣೆಗಾಗಿ ಅವರು ಈ ಭಾಗಕ್ಕೆ ಬರ್ತಾರೆ. ಹಂಗಾಗಿನೇ ಒಂದು ಸಣ್ಣ ಕುಟುಂಬದಲ್ಲಿರ್ತಕ್ಕಂಥ ಕಲಹ ಈ ರೀತಿ ಆತ್ಮಹತ್ಯೆಗೆ ಹೋಗುವಂಥದ್ದು ವಿಶೇಷವಾಗಿ ಇದು ಸರಿಯಲ್ಲ. ಭಾಳ ಆತ್ಮಸ್ಥೈರ್ಯದಿಂದ ಇವತ್ತು ನಾವು ಇರಬೇಕಾಗಿದೆ. ಯಾವುದೇ ಕಾರಣಕ್ಕೆ ಇಂಥ ಘಟನೆಗಳು ಮರುಕಳಿಸಬಾರ್ದು. ಈ ಒಂದು ಧೈರ್ಯ, ಆತ್ಮಸ್ಥೈರ್ಯದಿಂದ ಇವತ್ತು ಬದುಕುವಂಥ ಅದನ್ನು ಮಹಿಳೆಯರು ಕಲಿಬೇಕು ಅನ್ನೋದನ್ನು ನಾವು ಮನವಿ ಮಾಡ್ತೇವೆ. ಮತ್ತು ಈ ಕುರಿಗಾರರು ಏನಿದ್ದಾರೆ, ಒಂದು ಸಣ್ಣ ಸಣ್ಣ ವಿಚಾರಗಳಿಗೆ ಇವತ್ತು ಈ ರೀತಿ ಆತ್ಮಹತ್ಯೆಗೆ ಶರಣಾಗಂಥದ್ದು ಸರಿಯಲ್ಲ ಅನ್ನೋದು ಇದು ಒಂದು ಗಂಭೀರವಾಗಿ, ವಿಶೇಷವಾಗಿ ಅದು ಮಹಿಳೆಯರು ಇದನ್ನು ಧೃತಿಗೆಡದೆ ಜೀವನ ಮುಂದೆ ಸಾಗುವಂಥ ಆಗಬೇಕೇ ವಿನಃ ಈ ರೀತಿ ಆತ್ಮಹತ್ಯೆ, ಅದು ಸಣ್ಣ ಸಣ್ಣ ಮಕ್ಕಳ ಕಟ್ಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಸರಿಯಾದ್ದಲ್ಲ. ಅದು ಮಹಿಳೆಯರು ಭಾಳ ಧೈರ್ಯವಾಗಿ ಈ ಒಂದು ಸಮಸ್ಯೆಗಳನ್ನು ಎದುರಿಸುವಂಥದನ್ನು ತಾವು ಕಲಿಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.